Hello friends, welcome to Sandhya's Kitchen. Lassi ಶಾಪಲ್ಲಿ ಸಿಗುವಂಥ ಸ್ವೀಟ್ ಲಸ್ಸಿ ಮನೆಯಲ್ಲೇ ಸಿಂಪಲ್ ಪ್ರೊಸೀಜರಲ್ಲಿ ಈಸಿಯಾಗಿ ಎಮ್ಮಿಯಾಗಿ ಈ ಸಮ್ಮರಲ್ಲಿ ಕೂಲ್ ಕೂಲ್ ಡ್ರಿಂಕ್ಸ್ ರೆಡಿ ಮಾಡ್ಬೋದು. ತುಂಬ ಟೇಸ್ಟಿಯಾದ ಸಮ್ಮರ್ ಕೂಲ್ ಡ್ರಿಂಕ್ಸ್. ಬನ್ನಿ ಇದು ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ಒಂದು ಬ್ಲೆಂಡರಲ್ಲಿ ಎರಡು ಕಪ್ಪಷ್ಟು ಮೊಸರನ್ನ ತೊಗೊಬೇಕು. ಇದರಲ್ಲಿ ಮೂರು ಟೇಬಲ್ ಸ್ಪೂನಷ್ಟು ಸಕ್ಕರೆ, ಸ್ವಲ್ಪ ಏಲಕ್ಕಿ, ಸ್ವಲ್ಪ ಐಸ್ ಕ್ಯೂಬ್ಸ್ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಸ್ಮೂತಾಗಿ ಬ್ಲೆಂಡ್ ಮಾಡ್ಕೊಬೇಕು. ಇವಾಗ ಒಂದು ಸರ್ವಿಂಗ್ ಗ್ಲಾಸಲ್ಲಿ ಹಾಕ್ಕೊಂಡು ಇದಕ್ಕೆ ಗಾರ್ನಿಷಿಂಗ್ಗೆ ಡ್ರೈ ಫ್ರೂಟ್ಸ್ನ ಮೇಲೆ ಸ್ಪ್ರಿಂಕಲ್ ಮಾಡಿ ಚಿಲ್ಡಾಗಿ ಇದನ್ನು ಸರ್ವ್ ಮಾಡಿ. ಅಷ್ಟೇ, ನೋಡಿದ್ರಲ್ಲ, ತುಂಬ ಈಸಿಯಾಗಿ ಶಾಪ್ಸಲ್ಲಿ ಸಿಗುವಂಥ ಸ್ವೀಟ್ ಲಸ್ಸಿ ಮನೆಯಲ್ಲೇ ಈ ಸಮ್ಮರಲ್ಲಿ ಚಿಲ್ಡಾಗಿ ಎಂಜಾಯ್ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಇನ್ನಷ್ಟು ವೀಡಿಯೋಸ್ಗೆ ಸಂಧ್ಯಾಸ್ ಕಿಚನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನನ್ನ ಎಲ್ಲ ನೋಟಿಫಿಕೇಷನ್ಸ್ ನಿಮಗೆ ಸಿಗುತ್ತೆ. Thank you.